ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಭಾನುವಾರದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ, ಇತ್ತೀಚೆಗಂತೂ ಭಾನುವಾರ ಅಂತಂದರೆ ಫ್ರೀನೇ ಇರಲ್ಲ, ಯಾಕೆಂದರೆ ಮದುವೆ ಸೀಸನ್ ಸ್ಟಾರ್ಟ್ ಆಯಿತು. ವೀಕ್ ಡೇಸಲ್ಲಿ ಮದುವೆ ಇರುತ್ತೆ, ಭಾನುವಾರ ನೆರವಿ ಇರುತ್ತೆ, ಇಲ್ಲ ಕೆಲವು ಮದುವೆಗಳಿರುತ್ತೆ. ಅದೇ ರೀತಿ ಇವತ್ತು ನಮಗೆ ಒಂದು ನೆರವಿ ಊಟ ಆಯಿತು. ಸೊ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಮದುವೆಗೆ ಹೋಗಿದ್ದೆ, ನಿಮ್ಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ಆರೆಂಜ್ ಕಲರ್ ಸ್ಯಾರಿ ಹಾಕೊಂಡು ಹೋಗಿದ್ದೆ ಅಂತ. ನೈಟ್ ಹೋಗಿದ್ದೆ ಅಷ್ಟೇ, ಬೆಳಗ್ಗೆ ಹೋಗಿರಲಿಲ್ಲ. ಸ್ವಲ್ಪ ಅವ್ರ ಕ್ಲೋಸ್ ರಿಲೇಷನ್ ಇರೋದ್ರಿಂದ ಇವತ್ತು ನೆರವಿಗೆ ಹೇಳಿದ್ದಾರೆ. ಅದಕ್ಕೆ ನಾನು ಇಲ್ಲೇ ಇದ್ದೆ ಅಲ್ವಾ, ಸೊ ಇಲ್ಲಿಂದನೇ ಹೋಗ್ತಾ ಇದ್ದೀನಿ. ಅತ್ತೆ ಮಾವ ಎಲ್ಲ ಬರ್ತಾರೆ. ತಂಗಿನೂ ಇದ್ಲು, ಅವಳು ಬಂದಿದ್ಲಲ್ಲ, ಸೊ ಅವಳು ಅಲ್ಲೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ಲು. ಹೇಗಿದ್ರು ದೇವಸ್ಥಾನದ ಹತ್ರನೇ ಚೌಟ್ರಿ ಇರೋದು, ಅಲ್ಲೇ ದೇವಸ್ಥಾನಕ್ಕೆ ಹೋಗಿ ಹಾಗೆ ಪೂಜೆ ಮಾಡಿಸ್ಕೊಂಡು ಚೌಟ್ರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಕಾಳಿಕಾಂಬ ದೇವಸ್ಥಾನ ಅಂತಿದೆ ಮಂಡ್ಯದಲ್ಲಿ, ತುಂಬ ಫೇಮಸ್ ದೇವಸ್ಥಾನ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರನೇ ಸ್ವಲ್ಪ ತಲೆಗೆಲ್ಲ ಸ್ನಾನ ಮಾಡ್ಕೊಂಡಿದ್ದೆ. ಬರೀ ನೆರವಿಗೆ ಅಂದಿದ್ರೆ ಪರವಾಗಿಲ್ಲ ಅಂದ್ಕೊಂಡೆ, ಬಟ್ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಮನೇಲಂದರೆ ಓಕೆ, ದಿನ ಬಿಟ್ಟು ದಿನ ತಲೆ ಸ್ನಾನ ಮಾಡ್ಕೊಬೋದು, ಬಟ್ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ತಲೆ ಸ್ನಾನ ಮಾಡ್ಕೊಂಡು ಹೋದ್ರೇ ಒಳ್ಳೆಯದು. ಸೊ ಅದಕ್ಕೋಸ್ಕರ ರೆಡಿಯಾಗಿ ಎಲ್ಲ ಹೋಗ್ತಾಯಿದ್ದೀವಿ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ನೆರವಿಗೆ ಹೋಗ್ತೀವಿ. ಮೊದಲು ಮಕ್ಕಳಿಗೆಲ್ಲ ರೆಡಿ ಮಾಡಿಬಿಟ್ಟಿದ್ದೀವಿ. ಸೊ ಇವಾಗ ನೆಕ್ಸ್ಟು ನಾವು ರೆಡಿ ಆಗ್ತಾಯಿದ್ದೀವಿ. ನನ್ನ ಮಗಳದು ಕೂದಲು ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಟ್ ಮಾಡಿದ್ಮೇಲೆ. ಅವಳದು ಅಷ್ಟೇ ತುಂಬ ತಿಕ್ಕಾಗಿ ಚೆನ್ನಾಗಿ ಕಾಣ್ತಾ ಇದೆ. ನಂದು ಕೂದಲು ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗೆ ಸ ನನಗೂ ಸಖತ್ ಇಷ್ಟ ಆಯಿತು. ನಾನು ರೆಡಿ ಆಗುವಾಗ ನಂದಿನಿ ಅಮ್ಮ ಅದೇ ಹೇಳ್ತಾಯಿದ್ರು, ನಮ್ಮ ಮನೆ ಪಕ್ಕ ಇದೆಲ್ಲ ನಂದಿನಿ ಅಕ್ಕ ಅವರು, ಚೆನ್ನಾಗಿ ಕಾಣಿಸ್ತಾ ಇದೆ, ಹೇಗೆ ಮಾಡಿಸಿದ್ರಿ ಅಂದರೆ ತುಂಬ ತುಂಡ ಮಾಡಿಬಿಡ್ತಾರಾ, ಚೆನ್ನಾಗಿ ಕಾಣುತ್ತಾ ಮಾಡಿಸ್ತಾರೆ ಅಂತ. ಅದೇ ನಾನು ಹೇಳ್ತಾ ಇದ್ದೆ, ಇಲ್ಲ ಮಾಡಿಸ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟೇ ಲೆಂತಿಗೆ ಮಾಡ್ತಾರೆ, ತುಂಬ ಶಾರ್ಟೆಲ್ಲ ಏನು ಮಾಡಲ್ಲ, ನೀಟಾಗಿ ಮಾಡ್ಕೊಡ್ತಾರೆ, ಅವಾಗ ದಪ್ಪಕ್ಕೆ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ನನ್ನ ಕೂದಲು ನೋಡ್ಬಿಟ್ಟು ಅವರು ಕೇಳ್ತಾಯಿದ್ರು, ಚೆನ್ನಾಗಿ ಕಾಣಿಸ್ತಾ ಇದೆ, ಅದಕ್ಕೆ ಕೇಳಿದೆ. ನನಗೂ ಮದುವೆ ಇದೆ, ಆ ಹತ್ರದಲ್ಲಿ ಇಟ್ಕೊಂಡು ಮಾಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಚೆನ್ನಾಗಿ ಕಾಣುತ್ತೆ, ತುಂಬ ಬಾಲ ಥರ ಎಲ್ಲ ಇರೋದಕ್ಕಿಂತ ನೀಟಾಗಿ ಸ್ವಲ್ಪ ಶೇಪ್ ಕೊಡಿಸ್ಕೊಂಡು ನೀಟಾಗಿ ಕಟ್ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಎಲ್ಲರೂ ಹೋದಾಗ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ತಿಕ್ಕಾಗೂ ಇರತ್ತೆ, ಮತ್ತು ಬೆಳವಣಿಗೆಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಎಲ್ಲ ರೆಡಿ ಆದ್ವಿ, ಹೊರಡ್ತಾ ಇದ್ವಿ. ನಾನು ಇಷ್ಟೇ ಕ್ರಾಪ್ ಟಾಪ್ ಹಾಕ್ಕೊಂಡಿದ್ದೆ, ಅದ್ರ ಜೊತೆಗೆ ಒಂದು ಗೋಲ್ಡ್ ವೇಲ್ ಹಾಕ್ಕೊಂಡಿದ್ದೆ, ಸ್ವಲ್ಪ ಗ್ರ್ಯಾಂಡಾಗಿ ಕಾಣುತ್ತೆ.
ಬತ್ತೈತ್ ನಡಿ, ಬತ್ತೈತ್ ನಡಿಯವ. ಹಿಡ್ಕೊ, ಕೈ ಹಿಡ್ಕೊಂಡು ಹಿಡ್ಕೊ ಕರ್ಕೊಂಡು ಹೋಗು ನಿಧಾನಕ್ಕೆ. ನಡಿಯವ, ಬರ್ತದೆ ಬೇಗ ನಡಿ. ನೀನು ಕರ್ಕೊಂಡು ಸುಮ್ಮನಿರು.
ನಡಿ ಬಿಡ್ತೀನಿ ನನ್ನ ಜೊತೆಗೆ. ಯಾಕೆ ಬೇಕು ಇಂಥ ಸಮಸ್ಯೆಗಳು? ನಡಿ.
ಏ.
ಬಿಡೋ ಇಲ್ಲಿ ಬರೀ.
ನಮ್ಮ ಮನೆ ಎದುರುಗಡೆನೆ ಒಬ್ಬರು ಅಂಕಲ್ಲು ಆಟೋ ಇಟ್ಕೊಂಡಿದ್ದಾರೆ. ಸೊ ಅವ್ರಿಗೇ ಹೇಳಿದ್ವಿ, ನಾವು ಚಿಕ್ಕ ಚಿಕ್ಕವ್ರು ಇರೋವಾಗಿಂದನೂ ಅವರ ಆಟೋದಲ್ಲೇ ಜಾಸ್ತಿ ಹೋಗೋದು. ಫೋನ್ ಮಾಡಿದ ತಕ್ಷಣ ಬರ್ತಾರೆ, ನಾವೆಲ್ಲ ಹೇಳ್ತೀವೋ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನಮ್ಮ ಬಂಗಾರಿ ನೋಡ್ಬೋದು ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ, ಸಣ್ಣ ಆಗ್ಬಿಟ್ಟಿದ್ದಾಳೆ ಸ್ವಲ್ಪ. ಅವಳಿಗೇನೋ ಕ್ಯೂರಿಯಸ್ಸು, ವೀಡಿಯೋ ಎಲ್ಲ ಏನೋ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಬಂದ್ವಿ, ಕಾಳಿಕಾಂಬ ದೇವಸ್ಥಾನ ಮಂಡ್ಯದಲ್ಲಿ ಸಖತ್ ಫೇಮಸ್ಸು, ಪೇಟೆ ಬೀದಿಲಿರೋದು.
ಸೊ ಇಲ್ಲಿ ಸ್ವಲ್ಪ ನಮ್ಮ ಬಂಗಾರಿ ಜಾಸ್ತಿ ಹಠ ಮಾಡೋದು ಎಲ್ಲ ಮಾಡ್ತಾಯಿದ್ಲು. ಸ್ವಲ್ಪ ದೇವರಿಗೆ ಪೂಜೆ ಮಾಡಿಸ್ಕೊಂಡು
ತಾಯ್ತ ಕಟ್ಸ್ಕೊಂಡು ಹೋಗೋಣ ಅಂದ್ಬಿಟ್ಟು
ಬಂದಿದ್ವಿ. ಸೊ ಅದಕ್ಕೋಸ್ಕರನೇ ಮೇಘ ಬಂದಿದ್ಲು, ಬಾ ಅಕ್ಕ ಅಲ್ಲೇ ಪೂಜೆ ಮಾಡಿಸ್ಕೊಂಡು ಆಮೇಲೆ ಹೋಗೋಣ ಅಂತ. ಅದಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೀವಿ ಇವಾಗ. ಸೊ ಇಲ್ಲಿ ಯಾವುದೇ ರೀತಿ ಮಕ್ಕಳಿಗೆ ಹೆದರ್ಕೊಂಡಿದ್ರೆ ತಡೆ ಹೊಡ್ಸೋದು ಈ ಥರದ್ದೆಲ್ಲ ಮಾಡಿಸ್ತಾರೆ, ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು.
ತಾಯ್ತ.
ಇವತ್ತು ಹೇಗಿದ್ರು ಭಾನುವಾರ ಅಲ್ವಾ, ದೇವ್ರಿಗೆ ವಾರ ಭಾನುವಾರ ಶುಕ್ರವಾರ. ಸೊ ಅದಕ್ಕೆ ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಆಟೋ ಮಾಮನೂ ಕೂಡ ಬಂದರು, ಅವ್ರಿಗೂ ಇಲ್ಲಿ ತುಂಬ ಪರಿಚಯ ಇದ್ದಾರೆ, ಬನ್ನಿ ಇಲ್ಲೇ ಮಾಡಿಸ್ಕೊಂಡು ಹೋಗೋಣ, ಬರೋದು ಬಂದಿದ್ದೀವಿ ಅಂತ ಪಾಪ ಅವರೇ ಕರ್ಕೊಂಡು ಬಂದರು. ದೇವ್ರದ್ದು ವೀಡಿಯೋ ಎಲ್ಲ ಮಾಡಿಲ್ಲ, ಜಸ್ಟ್ ಹಾಗೇ ದೇವಸ್ಥಾನದ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಒಳಗಡೆ ಪೂಜೆ ಮಾಡಿಸಿ ಕಟ್ಸ್ಕೊಂಡು ಬಂದ್ವಿ. ಇಲ್ಲೊಂದು ಏನು ಟ್ವಿಸ್ಟ್ ಆಯಿತು ಅಂತಂದರೆ, ಆ್ಯಕ್ಚುಲಿ ಮೇಘ ನಾನು ನಾನ್ ವೆಜ್ ಊಟಕ್ಕೆ ಅಂತ ಇವಾಗ ಹೋಗ್ತಾ ಇರೋದು. ಅಲ್ಲಿ ಯಂತ್ರ ಕಟ್ಬಿಟ್ಟು ಹೇಳಿದ್ರು ತ್ರೀ ಡೇಸ್ ನಾನ್ ವೆಜ್ ಊಟ ಮಾಡಬಾರ್ದು ಅಂತೇಳಿ. ಪಾಪ ಅವಳು ಆ್ಯಕ್ಚುಲಿ ಊರಿಗೆ ಬಂದಿರೋದೇ ಇವಾಗ, ನಾವು ನೆರವಿಗೆ ಊಟಕ್ಕೆ ಹೋಗ್ತಾ ಇದ್ದೀವಿ, ಅದ್ರ ಜೊತೆ ಮಾಮೂನ ಮನೇಲಿ ಹಬ್ಬ ಇದೆ, ಹಬ್ಬ ಮುಗಿಸ್ಕೊಂಡು ಹೋಗೋಣ ಅಂತ. ಹಬ್ಬದಲ್ಲಿ ನಾನ್ ವೆಜ್ ಊಟ ಇದೆ, ಬಟ್ ಇವಾಗ ತ್ರೀ ಡೇಸ್ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಆಟೋ ಮಾಮನೂ ಹೇಳ್ತಾಯಿದ್ರು, ಬೇಡ ಬಿಡವ, ತ್ರೀ ಡೇಸ್ ತಾನೇ, ಆಮೇಲೆ ಮಾಡ್ಕೊಂಡ್ರಾಯ್ತು, ಮಗು ಹುಷಾರಾದರೆ ಸಾಕು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಅಲ್ಲಿ ನೆರವಿಲಿ ಹೆಂಗಿದ್ರು ವೆಜ್ ಊಟ ಇತ್ತು, ಅವಳು ವೆಜ್ ಊಟ ಮಾಡಿದ್ಲು, ನಾವು ನಾನ್ ವೆಜ್ ಊಟ ಮಾಡಿಕೊಂಡು ಬಂದ್ವಿ. ಆಟೋಮಮ್ಮ ಕೃಷ್ಣಮಮ್ಮ ಅಂತ ಹೇಳಿ ಅವರು ನಮಗೆ ಚಿಕ್ಕವನಿಂದನೂ ಪರಿಚಯ, ಒಂಥರ ರಿಲೇಷನ್ ಥರನೇ ಅಂತ ಹೇಳ್ಬೋದು. ಅಕ್ಕಪಕ್ಕದ ಮನೆಯವರೆಲ್ಲ ಸ್ವಲ್ಪ ಕ್ಲೋಸೇ ಇರ್ತೀವಿ ಯಾವಾಗ್ಲೂ, ಒಬ್ರಿಗೊಬ್ರು ಹೆಲ್ಪು, ಸಹಾಯ, ಮಾತು ಕತೆ ಎಲ್ಲ ನಡೀತಾ ಇರುತ್ತೆ. ಸೊ ಹಾಗೆಯೇ ಇವರು ನಮಗೆ ಅದೇ ಮೇಘಂಗೆ ಸಜೆಸ್ಟ್ ಮಾಡಿದ್ರು, ಬೇಡ ಬಿಡಪ್ಪ ಮೂರು ದಿನ ತಾನೇ, ಆಮೇಲೆ ತಿಂದರೆ ಆಯಿತು ಅಂತ ಹೇಳ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ಅವಳು ಮದ್ ನೆರವಿಲೂ ಅಷ್ಟೇ ವೆಜ್ ಊಟ ಮಾಡಿದ್ಲು. ಕರೆಕ್ಟ್ ಟೈಮ್ಗೆ ಹೋದ್ವಿ ನಾವು. ಹೋಗೋಷ್ಟರಲ್ಲಿ ಅತ್ತೆ ಮಾವ ಎಲ್ಲ ಅವರು ಊಟ ಮುಗಿಸ್ಕೊಂಡು ಬರ್ತಾಯಿದ್ರು. ಅದಾದಮೇಲೆ ಮನೆಗೆ ಬಂದಮೇಲೆ ಮತ್ತೆ ನಾನು ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಅಷ್ಟರಲ್ಲಿ ಮೇಘವ್ರ ಹಸ್ಬೆಂಡ್ ಕೂಡ ಬಂದರು, ಅವರು ಮಾಮನೂರಿಗೆ ಹೊರಟರು. ಸೊ ಅವ್ರು ಹೊರಟ ಮೇಲೆ ನಾನು ಹಬ್ಬಕ್ಕೆ ನಾಳೆ ಇರೋದು, ಸೊ ಇವತ್ತೇ ಹೋದರು, ಅಲ್ಲೇ ಊರಲ್ಲೆಲ್ಲ ಓಡಾಡಿಕೊಂಡು ಎಲ್ರಿಗೂ ಮಾತಾಡ್ಸ್ಕೊಂಡು ಬರ್ಬೋದು ಅಂತೇಳ್ಬಿಟ್ಟು ನಾವು ಇವತ್ತು ಹೋಗೋಣ ಅಂತೇಳ್ಬಿಟ್ಟು ನಾನು ನಿನ್ನೆ ಹೋಗಿಲ್ಲ ನಿನ್ನೆ ಹೋಗಿಲ್ಲ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನಾನು ನೆಕ್ಸ್ಟ್ ಡೇಗೆ ಇದು ಕಂಟಿನ್ಯೂ ವ್ಲಾಗ್ ಮಾಡ್ತಾ ಇರೋದು. ನೈ ನಾನು ಏನಕ್ಕೆ ಹೋಗಿಲ್ಲ ಅಂತಂದರೆ ಒಂದು ರೀಸನ್ನು ಮಕ್ಕಳನ್ನ ಇಟ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಅಲ್ಲೆಲ್ಲ ಮೇಂಟೈನ್ ಮಾಡೋದಕ್ಕಾಗಲ್ಲ. ಮಕ್ಕಳು ಇಬ್ಬರು ಮಕ್ಕಳು ಚಿಕ್ಕ ಚಿಕ್ಕವರು, ಅಲ್ಲಿಂದ ಅಲ್ಲಿಗೆ ವೆದರ್ ಚೇಂಜು, ನೀರು ಚೇಂಜ್ ಎಲ್ಲ ಆದರೆ ಕಷ್ಟ ಆಗುತ್ತೆ ಮಕ್ಕಳು ನೋಡ್ಕೊಳ್ಳೋದು. ಸೊ ಅದಕ್ಕೋಸ್ಕರ ಹೋಗಿಲ್ಲ. ಮತ್ತು ಇನ್ನೊಂದು ಅಂತಂದರೆ ನನಗೆ ಸ್ವಲ್ಪ ಕೆಲಸ ಇತ್ತು, ಬ್ಲೌಸ್ನ ಸ್ಟಿಚ್ ಮಾಡಬೇಕಿತ್ತು ಮತ್ತು ಒಂದು ಡ್ರೆಸ್ ಸ್ಟಿಚ್ ಮಾಡಬೇಕಾಗಿತ್ತು. ತುಂಬ ಅರ್ಜೆಂಟು, ನನಗೋಸ್ಕರನೇ ಒಂದು ಬ್ಲೌಸು ಮತ್ತು ನನ್ನ ಚಿಕ್ಕ ಮಗಳಿಗೋಸ್ಕರ ಒಂದು ಡ್ರೆಸ್ನ ಸ್ಟಿಚ್ ಮಾಡ್ತಾಯಿದ್ದೆ. ಸೊ ಅದನ್ನು ಇವತ್ತೇ ಕ್ಲೋಸ್ ಮುಗಿಸ್ಬೇಕಾಗಿತ್ತು ಹೊಲ್ದು, ಅದಕ್ಕೋಸ್ಕರ ಹೋಗಿಲ್ಲ. ಸೊ ಅದನ್ನೇ ಇವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ನೈಟು ಕಟ್ಟಿಂಗ್ ಎಲ್ಲ ಮಾಡಿ ಲೇಟಾಗಿ ಮಲ್ಕೊಂಡೆ, ಸ್ಟಿಚ್ ಮಾಡಲೇಬೇಕಲ್ಲ ಅಂತ ಮತ್ತೆ ಆರು ಗಂಟೆಗೆ ಎದ್ದು ಸ್ಟಿಚ್ ಮಾಡ್ತಾಯಿದ್ದೀನಿ. ಎಷ್ಟು ಆಗಿದೆ ಅಂದರೆ ಕಣ್ಣಲ್ಲೆಲ್ಲ ಡಾರ್ಕ್ ಸರ್ಕಲ್ಸ್ ಆಗಿಬಿಟ್ಟಿತ್ತು, ಅಷ್ಟೊಂದು ನಿದ್ದೆಗೆಟ್ಟು ಮಾಡ್ತಾಯಿದ್ದೀನಿ. ಯಾಕೆಂದರೆ ನಾನು ನಮ್ಮೂರಿಗೆ ಹೋಗ್ಬೇಕು ಸ್ಟಿಚ್ ಮಾಡಿಕೊಂಡು, ಅಲ್ಲಿ ಮಿಷಿನೆಲ್ಲ ಇಲ್ಲ, ಸೊ ಅದಕ್ಕೋಸ್ಕರ ಇಲ್ಲೇ ಸ್ಟಿಚ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಪಾಪನೂ ಕೂಡ ಅಲ್ಲೇ ಪಕ್ಕದಲ್ಲಿ ಆಟ ಆಡ್ತಾ ಇದ್ದಾಳೆ. ಸೀರೆ ತಂದು ತುಂಬ ಸುಮಾರು ದಿನ ಆಗಿತ್ತು, ಒಂದು ಎರಡು ವರ್ಷದ ಹಿಂದೆಯೇ ತೊಗೊಂಡಿದ್ದು ಸೀರೆ. ಸೊ ಅದು ಇವಾಗ ಕಾಲ ಕೂಡ ಬಂದಿದೆ ಅಂತ ಹೇಳ್ಬೋದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡು ಹಾಕೊಳ್ಳೋದಕ್ಕೆ. ಸೊ ಅದಕ್ಕೋಸ್ಕರ ಸೀರೆಗೆ ಫಾಲೆಲ್ಲ ಹಾಕಿ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಬ್ಲೌಸ್ನ ಸ್ಟಿಚ್ ಮಾಡ್ತಾ ಇದ್ದೀನಿ. ಒಂದೇ ದಿನದಲ್ಲಿ ಇದೆಲ್ಲ ಕೆಲಸ ಆಗ್ತಾಯಿದೆ. ಸೊ ಅದಕ್ಕೆ ಸ್ವಲ್ಪ ನನಗೂ ಹೆವಿ ರಿಸ್ಕ್ ಅನಿಸ್ತಾ ಇತ್ತು, ಸುಸ್ತಾಗ್ತಾಯಿತ್ತು. ಏನೂ ಮಾಡೋಕ್ಕಾಗಲ್ಲ, ಬೇಗ ಬೇಗ ಕೆಲಸ ಮುಗಿಸ್ಕೊಬೇಕು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಕ್ಕದಲ್ಲೇ ನಂದಿನಿ ಅಮ್ಮ ಇರೋದ್ರಿಂದ ಬೇಜಾರಾಗೋದಿಲ್ಲ. ಅವಾಗವಾಗ ಅವ್ರ ಜೊತೆನೂ ಮಾತಾಡಿಕೊಂಡು ಕೆಲಸ ಬೇಗ ಬೇಗ ಮುಗಿಸ್ಕೊತಾ ಇದ್ದೀನಿ. ಅಮ್ಮನೂ ಕೂಡ ಸಂಜೆನೇ ಹೋದರು. ಅಮ್ಮ, ಇಮ್ಮ ಎಲ್ಲರೂ ಹೋಗಿದ್ದಾರೆ. ನಾನು, ನಮ್ಮ ಹಸ್ಬೆಂಡು, ಪಾಪು ಮೂರೇ ಜನ ಇರೋದು ಇವಾಗಿಲ್ಲಿ. ಸೊ ನಮ್ಮಿಬ್ರಿಗೆ ತಿಂಡಿ ಎದ್ದಿದ್ದು ಕೂಡ ಲೇಟು. ಸೊ ಅದಕ್ಕೆ ಬೇಗ ಬೇಗ ತಿಂಡಿನೇ ಮಾಡ್ಬಿಡ್ತಾ ಇದ್ದೀನಿ. ತಿಂಡಿ ತಿಂಡಿ ತಿಂದ್ಕೊಂಡು ಮಾಮೂಲು ಮನೆಗೆ ಊಟಕ್ಕೆ ಹೋಗ್ತೀವಲ್ವ, ಅಷ್ಟು ತಿಂಡಿ ಮಾಡಬೇಕು ಇವಾಗ ಅಷ್ಟೇ. ಅಷ್ಟರಲ್ಲಿ ನನ್ನ ಮಗಳು ಸ್ವಲ್ಪ ಆಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳು ಎಷ್ಟೊತ್ತು ಪಾಪ ಕೂತ್ಕೋತಾಳಲ್ವ, ಸೊ ಅದಕ್ಕೆ ಅವಳನ್ನ ಸ್ವಲ್ಪ ಆಚೆ ಕಡೆ ಎಲ್ಲ ಓಡಾಡಿಸ್ತಾ ಇದ್ದೀನಿ, ಸ್ವಲ್ಪ ಸಮಾಧಾನ ಆಗಲಿ ಅಂತ. ಸ್ವಲ್ಪ ರಿಲ್ಯಾಕ್ಸ್ ಆದಮೇಲೆ ಮತ್ತೆ ಸ್ಟಿಚ್ ಮಾಡಬೇಕು. ಟೆನಿ ಕಾಸ್ಟ್ ಇವತ್ತಂತೂ ಮುಗಿಸ್ಲೇಬೇಕು ಇದನ್ನ, ನೋಡೋಣ.
ನಂದೇ ಬ್ಲೌಸ್ ಇದು, ಲೇಸೆಲ್ಲ ತೊಗೊಂಬಂದು ಹಾಕೋಷ್ಟರಲ್ಲಿ ಲೇಟ್ ಆಗೋಯ್ತು, ಸ್ವಲ್ಪ ಅರ್ಜೆಂಟು ಇದೆ. ಸೊ ಇವತ್ತೇ ಸ್ಟಿಚ್ ಮಾಡಬೇಕು, ಅದಕ್ಕೋಸ್ಕರನೇ ಊರಿಗೆ ಹೋಗಿಲ್ಲ. ಸೊ ಇದನ್ನೆಲ್ಲ ಸ್ಟಿಚ್ ಮಾಡಿಕೊಂಡು ಪಾಪುದು ಆಲ್ರೆಡಿ ಮಿಡಿ ಹೊಲ್ದಾಯಿತು, ಇವಾಗ ನಂದನ್ನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಅವಳಿಗೆ ದಾರ ಕೊಟ್ಟಿದ್ದೀನಿ, ದಾರದ ಜೊತೆ ಆಟ ಆಡ್ತಾ ಇದ್ದಾಳೆ. ಲಾಸ್ಟಲ್ಲಿ ಸ್ವಲ್ಪ ಕೆಲಸ ಇರುತ್ತೆ, ಎಲ್ಲ ಎಳ್ದಾಕ್ಬಿಟ್ಟಿರ್ತಾಳೆ, ಏನೂ ಮಾಡೋಕ್ಕಾಗಲ್ಲ. ಸೊ ಅವಳು ಒಬ್ಬಳೇ ಕೂತ್ಕೋಬೇಕು ಅಂದರೆ ಈ ಥರ ಕೊಟ್ಬಿಟ್ಟು ಕೂರಿಸಿದ್ರೆ ಕೂತಿರ್ತಾಳೆ. ಸೊ ಅದಕ್ಕೋಸ್ಕರ ಕೊಟ್ಬಿಟ್ಟು ಕೂರಿಸಿದ್ದೀನಿ. ಇವಾಗ ಬೇಗ ಬೇಗ ತಿಂಡಿ ಮಾಡಿಬಿಟ್ರೆ ಆಮೇಲೆ ಬೇಗ ಸ್ಟಿಚ್ ಮಾಡಿ ಊರಿಗೆ ಹೊರಡ್ಬೋದು. ಸೊ ಬನ್ನಿ, ಇವತ್ತಿನ ದಿನ ಹೇಗೋಗುತ್ತೆ ಏನು ಅಂತ ನೋಡೋಣ. ಫುಲ್ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ ಇದು ಹೇಗೆ ಬಂತು ಅಂತ. ಬಟ್ ನನಗೆ ಇದು ಲೇಸ್ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಸೊ ಅದಕ್ಕೆ ತ ಸ್ವಲ್ಪ ಕಾಸ್ಟ್ಲಿ ಆದ್ರೂ ಪರವಾಗಿಲ್ಲ. ಈ ವರ್ಕೆಲ್ಲ ಮಾಡಿಸೋದಕ್ಕಿಂತ ಈ ಥರ ಮಾಡ್ಕೋಬೇಕು ಅಂದಾಗ ಈ ಥರ ತಂದು ಹಾಕ್ಕೊಂಡ್ರೆ ಚೆನ್ನಾಗಿರತ್ತೆ. ಸೊ ಇನ್ನೂ ಕೆಲಸ ಇದೆ ತುಂಬ. ಪುಳಿಯೋಗರೆ ಗೊಜ್ಜು ಮಾಡಿ ಅವತ್ತು ಫ್ರಿಜ್ಜಲ್ಲಿ ಇಟ್ಟಿದ್ನಲ್ವ, ಸ್ವಲ್ಪ ಖಾಲಿಯಾಗಿದೆ, ಒಂದು ಸ್ವಲ್ಪ ಇದೆ. ಸೊ ನನಗೆ ನನ್ನ ಹಸ್ಬೆಂಡ್ ಇಬ್ರಿಗೂ ಸಾಕಾಗುತ್ತೆ. ಸೊ ಇದನ್ನೇ ಅಡ್ಜಸ್ಟ್ ಮಾಡ್ತೀನಿ, ಇಲ್ಲ ಸ್ವಲ್ಪ ಮೊಸರು ತರಿಸ್ತೀನಿ ಏನಾದ್ರು ಸಾಕಾಗಿಲ್ಲ ಅಂದರೆ. ಸೊ ಪುಳಿಯೋಗರೆ ಮೊಸರನ್ನ ಆಗುತ್ತೆ. ಮಧ್ಯಾಹ್ನಕ್ಕೆ ಹೇಗಿದ್ರು ಮಾಮೂಲು ಮನೆಗೆ ಊಟಕ್ಕೆ ಹೋಗ್ತೀವಲ್ಲ.
ಹಾಲೇನು ಮಾಡ್ಕೊಂಡಿಲ್ಲ, ಡೈರೆಕ್ಟ್ ತಿಂಡಿ ಮಾಡ್ತಾಯಿದ್ದೀನಿ. ಸೊ ಬೇಗ ಬೇಗ ತಿನ್ಕೊಂಡು ಹೋಗಬೇಕು. ಪುಳಿಯೋಗರೆ ಸ್ವಲ್ಪ, ಮೊಸರನ್ನ ಸ್ವಲ್ಪ, ಸೊ ರೈಸಿಗೆ ಇಟ್ಬಿಟ್ರೆ ಹಾಗೆ ಕುಕ್ಕೊತಾ ಇರುತ್ತೆ. ಅಷ್ಟರಲ್ಲಿ ನಾನು ಇನ್ನೊಂದು ಸ್ವಲ್ಪ ಸ್ಟಿಚ್ ಮಾಡ್ಕೊತೀನಿ. ಸೊ ಹೇಗಾಗ್ಬಿಟ್ಟಿದೆ ಅಂದರೆ ಸಿಕ್ಕಿದ ಐದು ನಿಮಿಷ ಟೈಮು ಬಿಡೋ ಹಾಗಿಲ್ಲ, ಹಾಗೆ ಹೇಗೆ ಮಾಡಿಕೊಂಡು ಬೇಗ ಮುಗಿಸ್ಕೊತಾ ಇದ್ದೀನಿ. ನನಗೆ ಅನ್ನಿಸ್ತು ಕೊನೆಗೆ ಹೆವಿ ರಿಸ್ಕ್ ಆಯಿತು ನಾನು ತೊಗೊಂಡಿದ್ದು ಅಂತ. ಬೇರೆಯವ್ರ ಕೈಲಿ ಸ್ಟಿಚ್ ಮಾಡಿಸ್ಬೋದಿತ್ತು, ಬಟ್ ನನಗೆ ನಾನೇ ಸ್ಟಿಚ್ ಮಾಡಿ ಹಾಕ್ಕೊಬೇಕಂತ ತುಂಬ ಆಸೆ ಇತ್ತು. ಸೊ ಅದಕ್ಕೋಸ್ಕರ ನಾನೇ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಸ್ಟಿಚ್ ಮಾಡುವಾಗ್ಲಂತೂ ಎಷ್ಟೆಷ್ಟು ಎಡವಟ್ಟು ಆಗ್ತಾಯಿದೆ ಅಂತಂದರೆ, ನಾನು ಒಂದು ಲೇಸ್ ಎಲ್ಲ ತೊಗೊಂಬಂದಿದ್ದೆ ಅಂತ ತೋರಿಸಿದ್ನಲ್ವ, ಅದರಲ್ಲಿ ಮಣಿ ಎಲ್ಲ ಇದೆ. ಸೂಜಿ ಹಿಂಗೆ ಹೊಲಿತಾ ಇದ್ದೀನಿ. ಒಂದು ಮಣಿ ಸ್ವಲ್ಪ ಸೈಡಿಗೆ ಬಂದುಬಿಟ್ಟಿರುತ್ತೆ ಒಂದೊಂದ್ಸಲಿ, ಅದು ನೋಡ್ಕೊಳ್ಬೇಕು. ನಾನು ನೋಡ್ಕೊಂಡಿಲ್ಲ, ಕರೆಕ್ಟಾಗಿ ಲೈನಲ್ಲೇ ಇರುತ್ತೆ ಅಂತ ಈ ಕಡೆ ಸೈಡಿಂದ ಹಾಕೊಂಡ್ಬರ್ತಾ ಇದ್ದೀನಿ. ಆ ಮಣಿ ಮೇಲೆ ಹೋಗಿ ಸೂಜಿ ಹೊಡಿತು, ಮಿಷಿನ್ದು ಸೂಜಿ ಕಟ್ಟಾಗ್ಬಿಡ್ತು. ಸೊ ಮನೇಲಿ ಸೂಜಿ ಬೇರೆ ಇಲ್ಲ ಎಕ್ಸ್ಟ್ರಾ. ಆಮೇಲೆ ನಂದಿನಿ ಅಮ್ಮ ಅವ್ರ ಮನೇಲಿ ಅವ್ರದ್ದೇ ಮಿಷಿನ್ದು ಸೂಜಿ ಇಸ್ಕೊಂಡು ಅದನ್ನೇ ಜಾಯಿನ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾಯಿದ್ದೆ.
ಯಪ್ಪ, ಈ ಬ್ಲೌಸ್ ಹೊಲಿಯೋಷ್ಟರಲ್ಲಿ ನೋಡಿ ತುಂಬ ಹತ್ರದಲ್ಲೇ ಈಗ ಬ್ಲೌಸ್ ಹೊಲಿಬೇಕು, ಅದ್ರ ಜೊತೆ ಫಂಕ್ಷನ್ಸ್ಗೆ ಹೋಗಬೇಕು, ಫಂಕ್ಷನಿಂದ ಬರಬೇಕು, ಪಾಪುಗೂ ಬಟ್ಟೆ ಹೊಲಿಬೇಕು. ಸೊ ಈ ರೀತಿ ಒಂದಾದ್ಮೇಲೆ ಒಂದು. ಸೊ ಆಮೇಲೆ ನಂದಿನಿ ಮನೆ ಬಂದು ಸೂಜಿನ ಹಾಕ್ಕೊಟ್ರು, ಬೇಗ ಸ್ಟಿಚ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಅಂದರು. ಕಂಪ್ಲೀಟ್ ಆದಮೇಲೆ ನೋಡಬೇಕು ಹೇಗೆ ಬರುತ್ತೆ ಅಂತ, ತೋರಿಸ್ತೀನಿ ನಿಮಗೆ ಲಾಸ್ಟಲ್ಲಿ ಹೇಗಿತ್ತು ಬ್ಲೌಸು ಅಂತ ಹೇಳ್ಬಿಟ್ಟು. ಯಾರೂ ಮನೇಲಿ ಇಲ್ಲದೆ ಇರೋದ್ರಿಂದ ಚಿನ್ನು ಮನೇಲೇ ಹಬ್ಬ, ಚಿನ್ನು ಕೂಡ ಹೋಗಿದ್ದಾಳೆ. ಸೊ ಪಾಪುನ ನಾನೇ ಸುಧಾರಿಸ್ಬೇಕು, ಬ್ಲೌಸು ಸ್ಟಿಚ್ ಮಾಡಬೇಕು. ನಿಜವಾಗ್ಲೂ ಹೆವಿ ರಿಸ್ಕ್ ಅನ್ಸ್ಬಿಡ್ತು. ಒನ್ ಟೈಮ್ ನಮ್ಮ ಹಸ್ಬೆಂಡ್ ಅಂದ್ಬಿಟ್ರು, ಯಾಕಮ್ಮ ಇಷ್ಟು ರಿಸ್ಕ್ ತೊಗೊಂಡು ಮಾಡ್ತಾಯಿದ್ದೀರಾ, ಅಂಗಡಿಯವ್ರಿಗೆ ಕೊಟ್ಟು ಹೊಲ್ಸ್ಕೊಬೋದಾಗಿತ್ತಲ್ಲ ಅಂತ ಹೇಳ್ಬಿಟ್ಟು. ನನಗೊಂಥರ ಆಸೆ, ನಾನೇ ಕಲ್ತಿದ್ದೀನಿ, ನಾನೇ ಹೊಲ್ಕೊಳ್ಳೋಣ, ಕೆಲ್ ಇನ್ನೊಂದರೆ ನಾನು ಹೊಲ್ದಿದ್ದೀನಿ ಅನ್ನೋದು ಒಂದು ಖುಷಿ ಇರುತ್ತೆ, ಇನ್ನೊಂದು ಸ್ವಲ್ಪ ಉಳಿತಾಯನೂ ಆಗುತ್ತೆ. ಇವಾಗ ಅವ್ರಿಗೆ ಐನೂರು ನಾನ್ನೂರೆಲ್ಲ ಕೊಟ್ಟು ಹೊಲ್ಸೋದಕ್ಕಿಂತ ನನಗೆ ಯಾವ ಥರ ಡಿಸೈನ್ ಬೇಕೋ ಆ ರೀತಿ ನಾನೇ ಹೊಲ್ಕೊಬೋದು ಅಂತ ಹೇಳ್ಬಿಟ್ಟು ಒಂದು ಐಡಿಯಾ ಇಟ್ಕೊಂಡು ಹೊಲಿತಾ ಇದ್ದೀನಿ, ಈ ರೀತಿನೇ ಹೊಲ್ಕೊಬೇಕಂತ. ಸೊ ಅದಕ್ಕೋಸ್ಕರ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ನಾನೇ ಸ್ಟಿಚ್ ಮಾಡ್ತಾ ಇದ್ದೀನಿ. ಪಾಪ ಪಾಪುಗೂ ಅವಾಗ ಅವಾಗ ಸ್ವಲ್ಪ ಬೇಜಾರಾಗ್ತಾ ಇತ್ತು, ಅವಳಿಗೂ ಸ್ವಲ್ಪ ಸಮಾಧಾನ ಮಾಡ್ತಾ ಇದ್ದೀನಿ.
ಇವಾಗ ಸಮಾಧಾನ ಆಯಿತಾ? ಹಾಂ, ಹ್ಞೂ ತಿನ್ನಿ.
ನಾನು ಪುಳಿಯೋಗರೆ ಮಾಡಿದ್ನಲ್ವ, ಪಾಪುಗೆ ಪುಳಿಯೋಗರೆ ಕೊಡೋದಿಲ್ಲ ಖಾರ ಅಂತ ಹೇಳ್ಬಿಟ್ಟು, ಅದಕ್ಕೆ ನಂದಿನಿ ಅಕ್ಕ ಇಡ್ಲಿ ಮಾಡಿದರು. ಇಡ್ಲಿ ತಂದು ಕೊಟ್ಟಿದ್ದಾರೆ, ಅದು ಸಾಂಬಾರು ಹಾಕಿದ್ರು, ಸಾಂಬಾರೆಲ್ಲ ಬೇಡ ಅಂದ್ಬಿಟ್ಟು ಬರೀ ಇಡ್ಲಿ ಇಸ್ಕೊಂಡಿದ್ದೆ. ಸೊ ಅದನ್ನೇ ತಿಂತಾ ಇದ್ದಾಳೆ ನೋಡಿ. ಇಲ್ಲೇ ಮಣಿ ಸ್ವಲ್ಪ ಸೈಡಲ್ಲಿ ಬಂದುಬಿಟ್ಟಿದ್ದೆ ಒಂದು. ಸೊ ಅದ್ರ ಮೇಲೆ ಸೂಜಿ ಹೋಗ್ಬಿಟ್ಟು ಅದು ಮಿಷಿನ್ದು ಮಿಷಿನ್ದು ಸೂಜಿ ಕಟ್ಟಾಗ್ಬಿಡ್ತು.
ಹ್ಞೂ ತಿನ್ನಪ್ಪ.
ಆದಷ್ಟು ಸ್ಟಿಚ್ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ. ಏನಂದರೆ ಸ್ವಲ್ಪ ಲೇಸ್ ಖಾಲಿ ಆಗಿಬಿಡ್ತು, ನಾನು ಬೇರೆ ಡಿಸೈನ್ ಮಾಡೋದಕ್ಕೆ ಅಂತಂದೆ, ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡ್ಬಿಡ್ತು. ಇನ್ನೊಂದು ಅರ್ಧ ಮೀಟ್ರು ಬೇಕಾಗಿದೆ, ಅರ್ಧ ಒಂದು ಮೀಟ್ರು. ಸೊ ಅದಕ್ಕೆ ಅದನ್ನು ಆಮೇಲೆ ಸ್ಲೀವ್ಸ್ಗೆ ಹಾಕೊಳ್ಳೋಣ ಅಂದ್ಬಿಟ್ಟು ಆದಷ್ಟು ಹೊಲ್ದ್ಬಿಟ್ಟು ಇವಾಗ ರೆಡಿಯಾಗಿದ್ದೀನಿ. ಊರಿಗೆ ಹೋಗಬೇಕು, ಪಾಪು ಕೂಡ ರೆಡಿಯಾಗಿದ್ದಾಳೆ. ಹೊರ್ಗಡೆ ಹೋಗಬೇಕು ಅಂದ್ರೇ ಭಯ ಆಗುತ್ತೆ ಬಿಸಿಲು ನೋಡಿದ್ರೆ, ಅಷ್ಟು ಬಿಸಿಲಿದೆ ಅಪ್ಪ. ಒಂಬತ್ತು ಗಂಟೆಗೆಲ್ಲ ನಿಂತ್ಕೊಳ್ಳೋದಕ್ಕಾಗಲ್ಲ ಬಿಸಿಲಲ್ಲಿ, ಮೈಯೆಲ್ಲ ಉರಿ ಬಂದ್ಬಿಡುತ್ತೆ, ಅಷ್ಟೊಂದು ಬಿಸಿಲಿರುತ್ತೆ. ನೋಡಿ ಇವತ್ತು ನಂದು ಕಾಸ್ಟ್ಯೂಮ್ ಈ ರೀತಿ ಇದೆ, ನಾನು ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ಸ್ವಲ್ಪ ಕಾಲನ್ನ ಮೇಲ್ ಮಾಡಿ ನೋಡ್ಕೊತಾ ಇದ್ದೀನಿ. ಧೋತಿ ಪ್ಯಾಂಟು ಇದು ನಾನು stitching ಹೋಗುವಾಗಲೇ ಸ್ಟಿಚ್ ಮಾಡಿದ್ದು, ತುಂಬ ಚೆನ್ನಾಗಿ ಬಂದಿತ್ತು, ನಂಗೆ ಸಖತ್ ಇಷ್ಟ ಆಯಿತು. ಎಲ್ಲರೂ ಕೇಳ್ತಾಯಿದ್ರು ಇವಾಗ ಹೊಲ್ದಿದ್ದ ಇವಾಗ ಹೊಲ್ದಿದ್ದ ಅಂತ. ಸೊ ನನ್ನ ಕೂದಲು ನೋಡ್ಬೋದು ನೀವು, ಯು ಶೇಪ್ ಮಾಡಿಸ್ಕೊಂಬಂದಿದ್ದಲ್ವ ಮೊನ್ನೆ, ಸಖತ್ತಾಗಿ ಕೂತ್ಕೊಂಡಿತ್ತು ಕೂದಲು ಅಷ್ಟೇ, ಡ್ರೆಸ್ಗೆ ಸಖತ್ತಾಗಿ ಮ್ಯಾಚ್ ಆಗ್ತಾಯಿತ್ತು. ಇಷ್ಟ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಹಿಂಗೆ ನೀಟಾಗಿದ್ದರೆ ಒಂಥರ ನಮಗೂ ಖುಷಿ, ಏನೋ ಒಂಥರ ಸಖತ್ ಖುಷಿ ಆಗ್ತಾಯಿತ್ತು. ಲೈಫಲ್ಲಿ ಏನೋ ಒಂದು ನನ್ನಲ್ಲೇ ಚೇಂಜಸ್ ಅಂತ ಅನಿಸ್ತಾಯಿತ್ತು. ಸೊ ಏನೋ ಪಾಸಿಟಿವ್ ವೈಬ್ಸು. ಬನ್ನಿ ಹೋಗೋಣ, ಹಬ್ಬಕ್ಕೆ ಹೋಗ್ಬಿಟ್ಟು ಬರೋಣ. ಪಾಪುಗೂ ನೀರಿನ ಬಾಟ್ಲೆಲ್ಲ ತೊಗೊಂಡಿದ್ದೀನಿ, ಯಾಕಂದರೆ ಬೇಸಿಗೆಗಾಲ ಆಗಿರೋದ್ರಿಂದ ಕಾಯಿಸಿ ಆರಿಸಿರೋ ನೀರನ್ನ ಕೊಡ್ತೀನಿ ಇವಾಗ ಇನ್ನೂ ಮಗುಗೆ. ಬೇರೆ ಬೇರೆ ಕಡೆ ಎಲ್ಲ ನೀರು ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಆ ಬಾಟ್ಲಲ್ಲಿ ನೀರು ತೊಗೊಂಡೆ. ನಾನು ಹೋಗೋಷ್ಟರಲ್ಲಿ ಮೇಘ ಕೂಡ ಊಟ ಮಾಡ್ಕೊಂಡು ಹೊರಡ್ತಾ ಇದ್ಲು, ಯಾಕಂದರೆ ಅವಳು ಬೆಂಗ್ಳೂರಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಬೇಗ ಬೇಗ ಹೊರಡ್ತಾ ಇದ್ಲು.
ಬಾಯ್ ಮೇಘ, ಹುಷಾರಿ. ಬಾಯ್. ಹ್ಞೂ ಈಗ ಬಂದು ಚೆನ್ನಾಗಿದ್ದೀರಾ? ಅದಳಮ್ಮ ಅಲ್ಲಿ ಏ ಬಂಗಾರಿ ತೋರಿಸ್ತಾ, ಅಪ್ಪಿ ಅಪ್ಪಿ ಅಂತಿರ್ತದೆ, ತೋರಿಸ್ಬಿಡು ಒಂದ್ಸಲಿ. ಹುಷಾರು ಕಣೆ.
ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲರದ್ದು ಊಟ ಆಗಿತ್ತು. ಊಟ ಮಾಡಿಬಿಟ್ಟು ರೆಸ್ಟ್ ಮಾಡ್ತಾಯಿದ್ರು. ನಾವಷ್ಟೇ ಬಾಕಿ ಇದ್ವಿ. ನಾವು ಹೋದ ತಕ್ಷಣ ಊಟ ಹಾಕ್ಕೊಟ್ರು. ಊಟ ಮಾಡ್ಬಿಟ್ಟು ಬಂದು ಇವಾಗೆಲ್ಲ ಮಾತುಕತೆ ಕೂತಿದ್ವಿ. ಇವ್ರು ನಮ್ಮ ವೆಂಕಟೇಶ್ ಬಾವ, ಮೈಸೂರಲ್ಲಿದ್ದಾರಲ್ಲ, ಪವಿ ಪವಿ ನಮ್ಮ ಪವಿ ಇದ್ದಾರಲ್ಲ ಅವ್ರ ಹಸ್ಬೆಂಡು. ಸೊ ಇಲ್ಲಿ ಇವಾಗ ಏನು ನಡೀತಾ ಇದೆ ಅಂದರೆ ಸ್ಪೆಕ್ಸ್ದು ಟೆಸ್ಟಿಂಗ್ ನಡೀತಾ ಇದೆ. ಯಾವುದು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅವ್ರು ಟೆಸ್ಟ್ ಮಾಡಿಸಿದ್ದಾರೆ. ಸೊ ಅದಕ್ಕೆ ಯಾವ ಗ್ಲಾಸ್ ಚೆನ್ನಾಗಿದೆ ಅಂದ್ಬಿಟ್ಟು ಹಾಕ್ಕೊಂಡು ನೋಡ್ತಾ ಇದ್ದಾರೆ. ಇದು ಚೆನ್ನಾಗಿದೆಯಾ, ಅದು ಚೆನ್ನಾಗಿದೆಯಾ ಅಂತ. ನಾನು ನಮ್ಮ ಪವಿ ಎಲ್ಲ ಕೂತ್ಕೊಂಡು ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ ಅಂತ ಸೆಲೆಕ್ಟ್ ಮಾಡ್ಕೊತಾ ಇದ್ವಿ. ಈಗ ಇವ್ರದ್ದಾದ್ಮೇಲೆ ನೆಕ್ಸ್ಟ್ ನಮ್ಮ ಪವಿ ಇಬ್ಬರು ಕೂಡ ತೋರಿಸಿದ್ದಾರೆ. ಇಬ್ರಿಗೂ ಟೆಸ್ಟ್ ನಡೀತಾ ಇದೆ. ಇವಳಿಗೆ ಸ್ವಲ್ಪ ರೌಂಡದ್ದು ಬೇಕು ಅಂತ ಹೇಳ್ಬಿಟ್ಟು ರೌಂಡು ಸೆಲೆಕ್ಟ್ ಮಾಡ್ಕೊತಾ ಇದ್ದಾಳೆ. ಇವರು ಕೂಡ ಮೈಸೂರಿಂದ ಇವಾಗ ಮಧ್ಯಾಹ್ನ ಅಷ್ಟೇ ಬಂದಿದ್ದರು. ಸೊ ಬೇಗ ಬಂದಿರಲ್ಲ, ಎಲ್ಲ ಊಟ ಮಾಡಿಕೊಂಡು ಒಂಥರ ಚೆನ್ನಾಗಿರುತ್ತೆ. ಮೊಮ್ಮಕ್ಳಿಗೆ ಎಲ್ರಿಗೂ ಕರೀತಾರೆ ನಮ್ಮ ಮಾಮ. ಸೊ ಎಲ್ಲ ಒಂದು ಈ ಯಾವಾಗ ಸೇರ್ತೀವೋ ಬಿಡ್ತೀವೋ, ಬಟ್ ಈ ಹಬ್ಬಕ್ಕೆ ಮಾತ್ರ ಎಲ್ರಿಗೂ ಕರೀತಾರೆ. ಸೊ ಎಲ್ರೂ ಮಿಸ್ ಮಾಡ್ದೇ ಬರ್ತೀವಿ. ಇವ್ರು ನಮ್ಮ ಅಜ್ಜಿ ಮತ್ತು ಅವ್ರ ತಂಗಿ. ಸೊ ಇಲ್ಲಿ ನನ್ನ ಮಕ್ಕಳು ನೋಡ್ಬೋದು, ಅವ್ರ ಅಪ್ಪ ಹಂಗೆ ಬಿಟ್ಟೇ ಬರ್ತಾ ಇಲ್ಲ. ಅವಳು ಕುತ್ಕೊಂಡಿದ್ದಾಳೆ ಅಂತ ಇವಳು, ಇವಳು ಕುತ್ಕೊಂಡಿದ್ದಾಳೆ ಅಂತ ಅವಳು. ಸೊ ಇಬ್ಬರು ಅಪ್ಪ ತೊಡೆ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ದಾರೆ. ಹೆಣ್ಮಕ್ಳೇ ಅಷ್ಟೇ ಅಲ್ವಾ, ಏಯ್ಟಿ ಟು ನೈಂಟಿ ಪರ್ಸೆಂಟ್ ಹೆಣ್ಮಕ್ಳಿಗೆ ಅಪ್ಪಂದಿರಂದರೆ ತುಂಬ ಇಷ್ಟ ಅಮ್ಮಂದಿರಿಗಿಂತ. ಸೊ ಅವರಂತೂ ಅವ್ರು ಬಿಟ್ಟೇ ಬರ್ತಾ ಇಲ್ಲ. ಈ ಕಡೆ ಸೈಡು ಅವ್ರ ನಮ್ಮ ಮಾಮನ ಮಗ ಚಿನ್ನು ತಮ್ಮ ಅಪ್ಪು ಅಂತ. ಸೊ ಅವರು ಮತ್ತು ಇವರು ಶೋಭಾ ಅಕ್ಕ ಅಂತ, ಅವರು ಇನ್ನೊಬ್ಬರು ಮಮ್ಮ ಇದ್ದಾರೆ. ಸೊ ಅವ್ರ ವೈಫು ಅವರು ನಮ್ಮ ಸುಷ್ಮಾ ಅವರು ಗೊತ್ತಲ್ಲ. <laughs> ಸೊ ಅವರು ಅವ್ರು ನಮ್ಮ ಪವಿತರ, ನಮ್ಮದು ಆಲ್ ಟೈಮ್ ಫೇವ್ರೆಟ್ಟು. ಸೊ ಎಲ್ರದ್ದು ಊಟ ಆಗಿತ್ತು ಆಲ್ಮೋಸ್ಟು, ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ನಮ್ಮ ಭಾವ ಅವರು ಫುಲ್ಲು ನಿದ್ದೆಗೆ ಹೋಗ್ಬಿಟ್ಟಿದ್ದಾರೆ, ಗಾಳಿ ಬೀಸ್ಕೊಂಡು ಬೀಸ್ಕೊಂಡು. ಎಲ್ಲ ಬಿಸಿಲೆಲ್ಲ ಕಮ್ಮಿ ಆಗಲಿ ಆಮೇಲೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ರೆಸ್ಟ್ ತೊಗೊತಾ ಇದ್ದಾರೆ. ಬಿಸಿಲಲ್ಲೇ ಬಂದಿದ್ದೀವಿ, ಮತ್ತೆ ಬಿಸಿಲಲ್ಲಿ ಹೋಗೋದಕ್ಕಾಗಲ್ಲ ಅಂತೇಳ್ಬಿಟ್ಟು ಕಾಯ್ತಾ ಇದ್ದೀವಿ. ಒಂದು ನಾಲ್ಕು ಗಂಟೆ ಆಗಲಿ, ಅವಾಗ ಸ್ವಲ್ಪ ಬಿಸಿಲು ತಂಪು ಥರ ಆಗಿರುತ್ತೆ. ಸೊ ಅವಾಗ ಹೋಗ್ಬೋದು ಅಂತೇಳ್ಬಿಟ್ಟು.
ಅಪ್ಪಿ ಇಲ್ಲಿ ಚಿಕ್ಕ ದೊಡ್ಡಪ್ಪ ಅಮ್ಮ ಅಕ್ಕಂಗೆ ಬೈತಿತ್ತಂತೆ, ಗುರಾಯಿಸವ ಒಂದ್ಸಲಿ ದೊಡ್ಡಪ್ಪನ ಏನು ಅನ್ನು ಗುರಾಯಿಸು. ಅವ್ರ ಅಣ್ಣಂಗೆ ಕೊಡ್ಬೇಕು. ಸುಮ್ಮನೆ ಹಿಂಗೆ ಅಂದ್ಬಿಟ್ಟು ಆಯ್ತು ತಿನ್ನು ಅನ್ನವ. ಓ ಗಾಡಿ ಹೋಯ್ತೈತಂತೆ.
ತೋರಿಸ್ತಾಳೆ.
ಗಾಜಿನ ಬಳೆ ಬಂದಿತ್ ಕಣೆ.
ಕರಿ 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 ಕರಿ.
ಚಿನ್ನಿ, ಬಳೆ ಕರಿ ಬಳೆ.
ಏನು ಗೋಪುರ ಬಾ ಗೋಪುರ.
ನೆಂಟರೆಲ್ಲ ಸ್ವಲ್ಪ ಕಮ್ಮಿ ಆದರು. ಇವಾಗ ನಮ್ಮ ಮಾಮ ಅವ್ರ ಮನೆಯವರೆಲ್ಲ ಊಟ ಮಾಡ್ತಾಯಿದ್ರು. ಸೊ ಅಷ್ಟರಲ್ಲಿ ನಾವು ಹೊರಡ್ತೀವಿ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಅಲ್ಲಿ ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿ ಎಲ್ಲ ಕೂತಿದ್ದಾರೆ. ಸೊ ಅವರು ಎಲ್ಲ ನಾಳೆ ಇನ್ನೊಂದು ರೌಂಡು ಅಪ್ಪನ ಮನೇಲಿ ಊಟ ಮಾಡಿಕೊಂಡು ನಾಳೆ ಬೆಳಗ್ಗೆ ಎಲ್ಲರೂ ಹೊರಡ್ತಾರೆ. ನಾವು ಮೊಮ್ಮಕ್ಕಳೆಲ್ಲ ಇವಾಗ ಹೊರಡ್ತಾ ಇದ್ದೀವಿ. ಸೊ ಪವಿಯವರು ಹಾಗೆ, ಅವ್ರು ಲೆಫ್ಟು ನಾವು ರೈಟು. ಇವತ್ತಿಂದು ವಿಡಿಯೋ ಇದು ಇಷ್ಟ ಆಗಿತ್ತು ಸ್ನೇಹಿತರೆ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.